ತಾನೇ ಪುಲ್ವಾಮದಲ್ಲಿ ಆಗಿರತಕ್ಕಂತ ಈ ಒಂದು ಕೇಂದ್ರದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಮೋದಿ ಮೋದಿ ಸಾಹೇಬ್ರೆ ಇವತ್ತು ಇಡೀ ದೇಶದ ನೂರ ಜನಸಂಖ್ಯೆ ತಮ್ಮ ಜೊತೆಗಿದೆ ದಯಮಾಡಿ ತಾವು ಪಾಕಿಸ್ತಾನ ಒಳಗಡೆ ನುಗ್ಗಿ ಆತಂಕವಾದ ನಮ್ಮ ಭಾರತದಲ್ಲಿ ಮಾಡಿದರೆ ಅವರಿಗೆ ತೂರಿ ಮನೆ ಮನೆಗೆ ಹೋಗಿ ಹೊಡಿಬೇಕು ಬಯಸ್ತೀನಿ గర్మే గుారో సో గోలి మారో సో పాకిస్తాన్ హర్వాల్ దయమా పాకి నుక్కి ఇవత భయోత్పనే ఈ దేశ అమయ ఇప్పల్ గిరు సోనియా గారు మల్లికార్జున ఖర్గే విశేషన్ సరమ్యవారు ಕೆ ಶಿವಕುಮಾರ್ ಅವರು ನಾವೆಲ್ಲರೂ ನಿಮ್ ಜೊತೆ ಇದ್ದೀವಿ ನೂರ ನಲ್ವತ್ತು ಕೋಟಿ ಜನ ತಮ್ಮ ಜೊತೆ ಇದೆ ದಯಮಾಡಿ ಪಾಕಿಸ್ತಾನ ಒಳಗಡೆ ಹೋಗಿ ನುಗ್ಗಿ ಅವ್ರನ್ನ ಮನೆಯಲ್ಲಿ ಕರೆದು ಅವ್ರು ಹೊಡಿತಕ್ಕಂತ ಕೆಲಸ ತಾವು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ